ಅದಕ್ಕೆ ತಮ್ಮ ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಇದು ಹಡಲಗೆರೆ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರನ ಹೇಳುತ್ತಾ
ಏನೈತ್ರಿ ಬಾ? ಹಿರಿಯರಲ್ಲಿ ಹೇಳ್ತಾ ಹೇಳ್ತಾ ಮಾತಾ.
ಅದಕ್ಕೆ ಒಂದು ಕಡೆ ಜ್ಞಾನಿ ಒಂದು ಮಾತು ಹಿಂಗ ಹೇಳಿದ್ರಲ್ಲ.
ಏನ್ ಹೇಳ್ತಾರೆ ಇವ ಜ್ಞಾನಿಗಳ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಆಹಾ.
ಎನ್ನ ಕಾಲೇ ಕಂಬ, ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು.
ಶಿರವೇ ಯಾರು ಹೇಳ್ಯಾರ ಮಾತಿದು?
ಧ್ಯಾನಿಯಾದಂತವ್ರು.
ಹೌದು.
12ನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರು ಈ ಮಾತು ಹೇಳ್ಯಾರ.
ಹೌದು ಹೌದು, ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಿವ?
ಇದೇ ಮಾತು ಯಾಕೆ ಕೇಳಿದ್ರು?
ಯಾಕೆ ಹೇಳ್ತಾರೋ?
ಭಗವಂತ ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಏ ಭಗವಂತ, ಕರ್ತಾರ ಕರೆ.
ಆದ್ರ ಅವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ. ನಾ ಭಕ್ತಿಯೊಳಗ ಬಹಳ ಬಡವದೀನಿ.
ಹೌದು ಹೌದು, ಭಕ್ತಿ ಒಳಗೆ ಬಹಳ ಬಡವಿದ್ದೇನೆ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವಣ್ಣರು ಗುರುವಿಗೆ ಈ ಮಾತ ಸಾರಿ ಸಾರಿ ಹೇಳ್ಯಾರ.
ಶಿರವೈದು ಹೌದಾ? ಹೇಳ್ಯಾರಿವ ಹೇಳ್ಯಾರ ಮಾತಾ.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಇವತ್ತ ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟುಕೊಂಡು ನಡಿಬೇಕಾಗ್ಯದವ, ನಡಿಬೇಕಾಗ್ಯದ.
ಇರ್ಲಿ.
ಹಾ.
ಯಾಕಪ್ಪ ಅಂದ್ರೆ ಇವತ್ತು ವಿಶೇಷ ಒಂದ ನಿಂಗರಾಯ ಮುತ್ಯ ಒಂದು ಭಕ್ತರ ಮನಿ ಒಳಗ ಬಂದ ಆಸನ ಹಾಕಿ ಕುಂತಾರ.
ಹಾ ಹಾ ಏನವ? ಹೌದು. ಬಂದು ಕುಂತಾನ ಇವ ಕುಂತಾನ.
ಭಕ್ತರ ಮನಿಗಳಿಗೆ ಬಹಳ ಅಡ್ಡಾಡೋದ ನಾವು ಮುತ್ಯ.
ಹಾ, ಇನ್ನ ಒಂದ್ ತಿಂಗಳು ಹಿಂಗೆ ಹೋಗುದು ಇದು.
ಹೌದಿಲ್ಲ?
ಹಾ.
ಹಿಂಗೆ ಹೋಗುದದ.
ಹೌದಾ?
ಇದ್ರ ಒಳಗ ನಾವು ಹೊಲಸು ಮಾಡಿ ಯಾಕಂದ್ರ ಒಂದೊಂದ ಊರ ಮಹತ್ವ ಇರ್ತದ, ಒಂದು ಊರ ಹೆಸರು ಇರ್ತದ ಹಾಡಿಕೆಯವ್ರ ಬಾಯಿ ಒಳಗ.
ಮಾಡಿ. ಇರ್ತದಿವ ಇರ್ತದಿವ.
ಹೌದಿಲ್ಲ?
ಹೌದಾ?
ಎಂತ ಗ್ರಾಮದೊಳಗ ನಿಂಗರಾಯ ಮುತ್ಯಾನ ಭಕ್ತರ ಮನೆ ಕರ್ಕೊಂಡಾರ.
ಕರ್ಕೊಂಡಾರ.
ಎಂತಲ್ಲಿ ಬಂದು ಹಿಂಗ್ ಕಾರ್ಯಕ್ರಮ ಹೊಲಸು ಮಾಡಿ ಹೋಗ್ಯಾರ ತಿಳ್ಕೊಂಡು.
ಆಹಾ, ಹೆಸರ
ಹೆಸರ ನಿಮ್ಮದು ಹೋಗಿರಬಾರ್ದು, ನಮ್ಮದು ಹೋಗಿರಬಾರ್ದು.
ಹೋಗಿರ್ಬಾರ್ದು ಇವ, ಹೋಗಿರ್ಬಾರ್ದು.
ಯಾಕಲ್ಲ?
ಹಾ.
ಯಾಕಂದ್ರ ಇವು ಯೂಟ್ಯೂಬ್ದವ್ರ ಅದಾರ ನೋಡು.
ಯಾಕವಾ? ಹಾ, ಇವ್ರು ಯೂಟ್ಯೂಬ್ದವ್ರು ಯಾಕಡೆ ಮುಂಜಾನೆ ಹೋಗ್ತಾವ.
ಆ ಮುಂಜಾನೆ ಹೋಗ್ಬಿಡ್ತಾವ.
ಇಲ್ಲಿ ಹಾಡಿದೆಲ್ಲ ಮುಂಜಾನೆ ನಡೆ ಹೋಯ್ತು ಎಲ್ಲ ಕಡೆ.
ಯಾಕಂದ್ರ ಕಲಾವಂತರ್ನ ಬೆಳೆಸ್ತವ್ರ ಯಾರಪ್ಪ ಅಂದ್ರೆ ಯೂಟ್ಯೂಬ್ ಅಣ್ಣವ್ರು.
ಹಾ. ಹೌದ್ ಹೌದು, ಯೂಟ್ಯೂಬ್ ಚಾನಲ್ದವ್ರೆ.
ಯೂಟ್ಯೂಬ್ ಅಣ್ಣವ್ರ ಅದಾರ.
ಹಾ ಹಾ.
ಆದ್ರ ಕರೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡ್ರ ತಪ್ಪು ಹೋಗಿರ್ತಾವ, ಒಪ್ಪು ಹೋಗಿರ್ತಾವ.
ಆಗಿರ್ತಾವ ಆಗಿರ್ತಾವ.
ಅವರ ಚಲನಗಳು ಓಡೋ ಸಲುವಾಗಿ ನಾವ್ ಏನು ಮಾತಾಡ್ತೇವೆ ಬರೆದು ಹಾಕಿರ್ತಾರ.
ಹಾ. ಸುಮ್ ಹಾಕಿ ಬಿಡ್ತಾರ ಅವರು.
ಇರ್ಲಿ.
ಹಾ.
ಅಮೋಘನ.
ಹಾ.
ಯಾಕಂದ್ರ ಏನಿರ್ತದ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಮಾಡಿ ಹಾಕ್ರಿ.
ಕಟ್ ಮಾಡಿ ಹಾಕಿಪ್ಪ. ಹಾ ಹಾ.
ಯಾಕಂದ್ರ ಸನ್ನಿವೇಶ ಹೆಂಗಿರ್ತದ ನೋಡು, ಹಂಗ ದಡ ದಡ ಎಲುವಿಲ್ಲ ನಾಲಿಗೆ ಏನೋ ಎಡುತ್ತಿರ್ತದ.
ಹಂಗ ಎಡುತ್ತದಿವ. ಹೌದಾ?
ಇರ್ಲಿ.
ಹಾ.
ಯಾಕಪ್ಪ ಅಂದ್ರೆ ವಿಷಯ ಬಹಳ ಮಾತಾಡ್ಬಿಡತ್ತ ಅನ್ನಾರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಅಣ್ಣಾರು.
ಅವ್ರು ಒಂದು ಪ್ರಶ್ನೆ ಕೇಳ್ಯಾರ ನನಗೆ.
ಏನ್ ಕೇಳ್ಯಾರ ಪ್ರಶ್ನೆ?
ನೇರವಾಗಿ ಪ್ರಶ್ನೆಗೆ ಬರ್ನು.
ಬರ್ರಲ್ಲ.
ಆ ಕೈಲಾಸದೊಳಗ ಅಮೋಕ್ಷಿತ ಭಕ್ತಿ ಮಾಡ್ಯಾನ.
ಹಾ ಮಾಡ್ಯಾನ.
ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳಿ ಕೀಲ, ನಂದಿ ಮುಂದ್ ಹಿಂದ್ ಮಾಡ್ಕೊಂಡು ನಂದಿ ಮುಂದ್ ಮಾಡ್ಕೊಂಡು ಸಂಗಾಟ ಭೂತಾಶಿದ್ರ ಕರ್ಕೊಂಡು ಇಲ್ಲಿಗೆ ಬಂದಾನ.
ಬರುವಾಗ ಸರು ಸಾಹಿತ್ಯ ಆಹಾ ಹೌದು ಹೌದು ಇಳ್ದಾನವ.
ಇಳ್ದಾನ.
ಹೌದಾ?
ಆ ಮುಂದೆ ಬಂದ ಅಮೋಘ ಸಿದ್ಧ.
ಅಮೋಘ ಸಿದ್ಧ.
ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು. ಯಾರಿಗೆ? ಅಮೋಘ ಸಿದ್ಧಗ.
ಆಹಾ, ಯಾರ್ಯಾರಿವ ಅವರು?
ಯಾರ್ಯಾರು?
ಆಹಾ
ಬ್ರಹ್ಮ, ವಿಷ್ಣು, ಮಹೇಶ್ವರರು ತಂದಿಗಳು ಹೋಗಿ ಮಗನಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದಾ? ಹುಟ್ಟಿ ಬಂದಾರಿವ, ಹುಟ್ಟಿ ಬಂದಾರ.
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ್ಷಿದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದಾರು.
ಅಮೋಘ ಸಿದ್ಧ ಕೈಲಾಸದೊಳಗೆ ತಂದಂತ ಮೂರು ವಸ್ತು ಇದ್ದು.
ಆಹಾ, ಯಾವ್ಯಾವ ಯಾವ್ಯಾವ್ರಿವ?
ಯಾವ್ಯಾವ? ಪ್ರಸಾದ ಗಂಟ ಮಹಾದೇವನ ಅವತಾರ ಮಾಧುಲಿಂಗಗ ಕೊಟ್ಟ.
ಕೊಟ್ಟಾನವ ಕೊಟ್ಟಾನ.
ಕರ್ಣಿ ಮಲ್ಕಾರ್ಸಿದ್ದ ಬೆತ್ತ ಕೊಟ್ಟ.
ದತ್ತ ಕೊಟ್ಟಾನ.
ತೇರ್ವಾಡ ಮಂಗರಾಯ ಕಂಬಳಿ ಕೊಟ್ಟ.
ಹೌದು ಹೌದು ಹೌದು.
ಹೌದಿಲ್ಲ? ಮುಂದೆ ಬಂದ ಅಮೋಘ ಸಿದ್ಧನ ಮೊಮ್ಮಗ ಒನ್ನ ಮೋಳ ಸಿದ್ಧಗ.
ಆಹಾ, ಮೊಮ್ಮಗ ಹೌದು ಹೌದು.
ಒನ್ನ ಮೋಳ ಸಿದ್ಧಗ ಒಂದು ಬೆತ್ತ ಕೊಟ್ಟಾನ.
ಕೊಟ್ಟಾನ.
ಅಲ್ಲಿ ಕರ್ಣಿ ಮಲ್ಕಾರ್ಸಿದ ಒಂದು ಬೆತ್ತ ಕೊಟ್ಟಾನ, ಮೊಮ್ಮಗ ಒಂದು ಬೆತ್ತ ಕೊಟ್ಟಾನ.
ಕೊಟ್ಟಾನ.
ಅಮೋಘ ಸಿದ್ಧನ ತಲೆ ಒಂದು ಬೆತ್ತ ಅದ.
ಐತಿ.
ಆ ಬೆತ್ತ ಯಾವುದು? ಆ ಬೆತ್ತ ಯಾವುದು?
ಹೌದಾ, ಬೆತ್ತ. ಹೌದು.
ವಿಷಯ ಇದನ್ನ ಕೇಳ್ಯಾರ.
ಕೇಳ್ಯಾರಿವ ಕೇಳ್ಯಾರ.
ಹೌದಿಲ್ಲ?
ಹೌದಾ?
ಆ ಒಂದು ಮಾತು ಹೇಳಿನ ಆಗಲೇ ಅವ್ರಿಗೆ.
ಏನ್ ಹೇಳಿರಿವ ಅವ್ರಿಗೆ?
ವಿಷಯದೊಳಗ ಜಗಳ ನಡೀಲಿ, ತಕರಾರಿಲ್ಲ.
ಜಗಳ ನಡೀಲಿ, ಹೌದಾ?
ವಿಷಯದೊಳಗ ನೀನು ಹೆಜ್ಜೆಗೆ ತರವು ನಮಗ್ ಸಿಟ್ಟಿಲ್ಲ.
ತರಬ ಹೌದಾ?
ಯಾಕಂದ್ರ ಕಲಿಬೇಕಾಗಿದೆ ಇದ್ರೊಳಗ ಬಾಳ.
ಹೌದು ಹೌದು, ಬಾಳ ಕಲಿಬೇಕಾಗಿದೆ, ಇನ್ನ ಬಾಳ ಉಳ್ದ ಇದ್ರಾಗ.
ಹಾಲು ಮತ್ತ ಸಿದ್ಧರ ವಿಷಯ ದೊಡ್ಡದೊಂದು ಸಮುದ್ರ ಅದ.
ಆಹಾ ಐತ್ರಿವ ಐತಿ.
ಆ ಸಮುದ್ರದೊಳಗ ನನಗ ನೀನು ಮುದುಕಾಗಕ ಬಂದಿ, ನಾವು ಅರ್ಧ ವಯಸ್ಸು ನಮಗೂ ಮುಗ್ದದ.
ಏನ ಏನು ಸಿಕ್ಕಿಲ್ಲ,
ಒಂದ ಸಮುದ್ರದೊಳಗ ಒಂದು ಹಣ್ಣಿನೂ ನಮಗ ಅಮೃತ ಸಿಕ್ಕಿಲ್ಲ, ಸಿಕ್ಕಿಲ್ಲ.
ಸಿಕ್ಕಿಲ್ಲವ ಸಿಕ್ಕಿಲ್ಲ. ಹೌದಾ?
ಇದ್ರೊಳಗ ಕಲ್ಕೋಬೇಕಾಗಿದ್ದು ಬಹಳ ಅದ.
ಬಾಳ ದಿವ ಇನ್ನ ಬಾಳ ಅದ.
ಹೌದಿಲ್ಲ?
ಹೌದಾ?
ಆ ಬೆತ್ತಗಳ ಯಾವ್ಯಾವ
ಹಾ, ಬೆತ್ತಗಳು ಯಾವ್ಯಾವು?
ವಿಷಯ ಏನ್ ಹೇಳುದದ?
ಅಲ್ಲೊಂದು ಬೆತ್ತ, ಇಲ್ಲೊಂದು ಬೆತ್ತ.
ಆ ನಿಮ್ಮ ಅಪ್ಪನ ಬೆತ್ತರ ಎಸದ ಅವನು ಲೆಕ್ಕಕ್ಕವ್ರು ಮಾತಾಡ್ಯಾರ.
ಕೇಳ್ಯಾರಿವ ಕೇಳ್ಯಾರ.
ಕೈಲಾಸದ ಒಳಗ ಅಮೋಘ ಸಿದ್ಧ
ಕೈಲಾಸದೊಳಗ ಅಮೋಘ ಸಿದ್ಧ
ಅಮೋಘವಾದ ಭಕ್ತಿ ಮಾಡಿ ಸರ್ವ ಸಾಹಿತ್ಯ ತಗೊಂಡು ಬಂದಾನ.
ಬಂದಾನ.
ಅದ್ರ ಜೊತೆನ ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದಾನ.
ತೋಂಡ್ ಬಂದಾನ, ತೋಂಡ್ ಬಂದಾನ.
ಕಾಮಧೇನು ಕಲ್ಪವೃಕ್ಷ ಅಂದ್ರೇನು?
ಏನ್ರಿವ ಅದು?
ಅದನ್ನ ಮುಟ್ಟಿ ಏನ್ ಅವ್ರ ಇಚ್ಛೆ ಆಗುತ್ತಿತ್ತು ಅವನು ಅದನ್ನ ಮುಟ್ಟಿ ಇದೇ ಕಾರ್ಯ ಆಗಬೇಕು, ಇದೇ ವಸ್ತು ಆಗಬೇಕಂತ ತಿಳ್ಕೊಂಡು ಅಂದ್ರಂದ್ರ ಆ ಕಾರ್ಯಗಳಾಕಿದ್ದು ಆ ವಸ್ತುಗಳು ಒಂದ್ ಇದ್ದಿದ್ದು ವಸ್ತು 100 ಆಗಲಿ ಅಂದ್ರ ಆಗ್ತಿದ್ದು.
ಮುಟ್ಟಿ ಅಂದ್ರ ಅಂದ್ರ ಹೌದ್ ಹೌದ್ ಹಾಕಿದಿವ.
ಅಂತ ತಾಕತ್ತ ಆ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಇತ್ತು ಇತ್ತು.
ಆಹಾ ಇತ್ರಿವ ಇತ್ತು ಹಾ
ಅಂತ ಕಾಮಧೇನು ಕಲ್ಪವೃಕ್ಷ ಅಮೋಘಸಿದ್ಧ ತಗೊಂಡು ಬಂದಿದ್ದ.
ತಗೊಂಡು ಬಂದಿದ್ದ.
ಮುಂದೆ ಬಂದ.
ಮುಂದೆ ಬಂದು
ಅವು ಏನು ಮೂರು ಮಂದಿ ಪುಣ್ಯದ ಮಕ್ಕಳಿಗೆ ಮೂರು ವಸ್ತು ಕೊಟ್ಟಾನಲ್ಲ, ಅವು ಅವ್ರು ಕೊಟ್ಟಿದ್ದು ಅವ್ರು ಕೂಣ ಹಿಡಿದು ಅವ್ರು ತಗೊಂಡು ಹೋಗ್ಯಾರ.
ಹಾ ಹಾ ಹೋಗ್ಯಾರಿವ ಹೋಗ್ಯಾರ.
ಒಬ್ರೊಬ್ರು ಕೊಟ್ಟಿದ್ರು ಅವನ ಅವರೇ ಕೂಣ ಹಿಡೋದು ಅವ್ರ ವಸ್ತು ಅವ್ರು ತಗೊಂಡ್ ಹೋಗ್ಯಾರ.
ಹಾ ತಗೊಂಡು ಹೋಗ್ಯಾರ.
ಅದ್ರ ಜೋಡಿ ತಕರಾರು ಇಲ್ಲ ನಿಮ್ದು, ಹೌದಿಲ್ಲ?
ಹಾ ಹೌದಾ?
ಅವ್ರು ತಗೊಂಡ್ ಹೋಗ್ಯಾರ.
ಹಾ
ಮುಂದೇನ್ ಅಮೋಕ್ಷದಿಗೆ ಏನ್ ಹೊರಗ್ ಕೊಟ್ಟು ಹೋಗಿದ್ರಲ್ಲ,
ಹೌದು ಹೌದು, ಹೊರಗೆ ಕೊಟ್ಟು ಹೋಗಿದ್ರಲ್ಲ.
ಕಾಮಧೇನು ಆದ, ಮತ್ತ ಮಳಿಕಿಲ ಬೆಳಕಿಲ ಆದ, ಬಡವಗ ಬಾಗಿ ಆದ, ಬಂಜಿಗೆ ತೊಟ್ಲ ಆದ, ಎಲ್ಲಾನು ಅಮೋಘಸಿದ್ಧನ ಬಲ್ಲಿ ಇತ್ತು, ಹೌದಿಲ್ಲ?
ಹಾ ಹೌದಾ? ತೊಟ್ಲದ ಇತ್ತು. ಹೌದಾ?
ಅದಕ್ಕೆ ಅಮೋಘಸಿದ್ಧ 1000 ಕಂಬಳಿ ಸರ್ದಾರ ಅಂದಾರ.
ಹಾ ಹಾ
ಎಷ್ಟೋ ತಾವಲಿ ಕಂಬಳಿ ರಾಶಿ ಮಾಡ್ಯಾನ, ಎಷ್ಟೋ ತಾವಲಿ ಬೆತ್ತದ ರಾಶಿ ಮಾಡ್ಯಾನ.
ಮಾಡ್ಯಾನಿವ ಮಾಡ್ಯಾನ.
ಅಂತ ತಾಕತ್ ಅಮೋಘಸಿದ್ಧನ ಬಲ್ಲಿ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಇತ್ತು.
ಇತ್ತು.
ಹಂಗ ತಯಾರು ಮಾಡಿ ಮೊಮ್ಮಗ ಕೊಟ್ಟಾನ.
ಹೌದಾ?
1000 ಮಟ್ಟದೊಳಗದಾವು. ಆ ನವಕೋಟಿ ಸಿದ್ರ ಅದಾರ, ಶತಕೋಟಿ ಸಿದ್ರ ಅದಾರ.
ಹಾ ಅದಾರಿವ ಅದಾರ.
ಅಪ್ಪನ ಸಂತತಿಯೊಳಗೆ ಎಲ್ಲರಿಗೂ ಬೆತ್ತದ.
ಐತಿವ ಐತಿ.
ಮೂಲ ಬಡ್ಡ್ಯಾರು ಅಮೋಘ ಸಿದ್ಧದ.
ಯಾರಿವ? ಹೌದಾ?
ಅವ ಎಲ್ಲರಿಗೂ ಒಂದೊಂದು ಬೆತ್ತ ಕೊಟ್ಟಾನ. ಬರೀ ನಿಮ್ಮ ಅಮ್ಮಗಂತ ಹೇಳ್ಬೇಡ್ರಿ, ಎಲ್ಲಾರ ಕಡೆನೂ ಒಂದೊಂದು ಬೆತ್ತದವ.
ಹಾ ಎಲ್ಲರಿಗೂ ಒಂದೊಂದು ಕೊಟ್ಟಾನ. ಅದಾರಿವ.
ಎಲ್ಲರಿಗೆ ಕೊಟ್ಟಾರ. ಅಮೋಘಸಿದ್ಧನ ಬಡ್ಡಿ ಒಂದ ಮೂಲ ಅದೇ ಅದ, ಮೂಲ ತಾದ ಅಮೋಘಸಿದ್ಧ ಎಲ್ಲರಿಗೆ ಕೊಟ್ಟಾನ
ಹೌದು ಹೌದು, ಮೂರು ಪತ್ತಾಳ ಅವೇ ಅದ. ಹಾ ಹೌದು ಹೌದು, ಎಲ್ಲರಿಗೂ ಕೊಟ್ಟಾನ.
ಅಂತ ತಾಕತ್ ಅಲ್ಲಿತ್ತು.
ಇತ್ರಿವ ಇತ್ತು.
ನೀವು ಮುಂದಿನ ಸಂಧಿಗೆ ನನಗೆ ಅನ್ಬೋದು ಏನಂತ, ಯಾಕಂದ್ರೆ ಇವ್ರದ್ದು ಗೊತ್ತ ನನಗ.
ಹಾ ಹಾ ಏನತ್ತ? ಏನ್ರಿವ ಅದು? ಹಾ ಏನ್ರಿವ ಅದು?
ಏನ್ ಅನ್ಬೋದು?
ಏನತ್ತಾರೋ?
ಅಮೋಘಸಿದ್ಧಿಗೆ ಇಬ್ರು ಸ್ವಸ್ತಿಯಾರ ಅದಾರ.
ಸ್ವಸ್ಥರದಾರ.
ಯಾರ್ಯಾರು?
ಯಾರ್ಯಾರಿವ ಅವರು?
ನೀವರ ನನ್ನ ಕೇಳು.
ಹಾ
ಕೊಂತ್ಯವ್ವ ಮತ್ತು ಕಣಬಾಯಿ.
ಹೌದು ಹೌದು,
ಆ ಕೊಂತ್ಯವ್ವ ಕೊಡ ಸಂತಾನ ಕಣಬಾಯಿ ಕೊಟ್ಟಾನ.
ಕೊಟ್ಟಾನ.
ಅಲ್ಲಿ ದುಃಖ ಮಾಡಿ ಕೊಂತ್ಯವ್ವ ಅಳ್ಳಕತ್ತಿದ್ಲು.
ಹಾ
ಅಲ್ಲಿ ಕೊಂತ್ಯವಾಗ ನಿಮ್ಮ ಅಪ್ಪ ಯಾಕೆ ಸಂತಾನ ಕೊಡ್ಲಿಲ್ಲ ಅಂತ ಕೇಳ್ಬೋದು.
ಹೌದು ಹೌದು, ಕೇಳ್ಬೋದು.
ಅದಕ್ಕೆ ಮುಂದೆ ನನ್ನ ಮಾತು ಬೇರೆ ಅದಾವು, ಇರ್ಲಿ.
ಅದಾರಿವ ಅದಾವು. ಹಾ
ಇನ್ನು ವಿಷಯ ಬಾಳನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿವ ಬೇಡ.
ಅವ್ರ ಹೆಂಗ ಕೇಳ್ಯಾರ, ನೀವು ಒಂದ್ ಕೇಳ್ರಿ ಅಂತ ಎಲ್ಲಾರು ತಾಳಿ ಹೊಡೆದ್ರೆ ನಾವೊಂದು ಕೇಳೋದದ, ಬೇಡ ಅಂದ್ರೆ ಬಿಡೋದ.
ಹಾ ಹಾ ಇಲ್ಲಿ ಕಂದ್ರ
ಕೇಳೋಣ್ರಿ.
ಹೌದು ಹೌದು, ಕೇಳ್ರಿ.
ಹೆಂಗ ಕೇಳುದು?
ಹೆಂಗ್ರಿವ ಅದು?
ಅವ್ರ ಹೆಂಗ್ ಸಿದ್ಧಾಟಿಗೆ ರೂಪದೊಳಗೆ ಕೇಳ್ಯಾರ, ನಾವು ಒಂದು ಕೇಳುದು.
ಕೇಳ್ರಲ್ಲ.
ಹಾಲು ಮತ್ತದೊಳಗ, ಹಾಲು ಮತ್ತದೊಳಗ ಉಂಡಾಡೋ ಪದಮಗೊಂಡ ಎಲ್ಲರಿಗೂ ಗೊತ್ತದ.
ಹಾಲು ಮತದೊಳಗ. ಹಾ ಹಾ ಹೌದು ಹೌದು, ಉಂಡಾಡು ಪದಮಗೊಂಡ.
ಆದಿಗೊಂಡನ ಮಗ, ಆದಿಗೊಂಡಗ 6 ಮಂದಿ ಕಡಿ ಹುಟ್ಟ ಉಂಡಾಡು ಪದಮಗೊಂಡ.
ಹಾ ಹಾ ಉಂಡಾಡು ಪದಮಗೊಂಡ. ಹೌದಾ?
ಉಂಡಾಡು ಪದಮಗೊಂಡ ಉಂಡ ಅಡ್ಡಾಡ್ತಿದ್ದ, ಈಗ ಉಂಡಾಡು ಪದಮಗೊಂಡ ಅಂತಿದ್ರು.
ಹೌದು ಹೌದು, ಉಂಡ ಅಡ್ಡಾಡ್ತಿದ್ದೇವ ಬರೇವ.
ಉಂಡ ತಿರುಗಾಡು ಸಲಮ ಹಿಂದಿದ್ದ ಅಣ್ಣಗಳಿಗೆ ಸಿಟ್ಟು ಬತ್ತು.
ಹಾ ಹಾ ಏನಂತೀವ?
ಏನಂತ? ಇವ ಸಣ್ಣವ ತಿಳ್ಕೊಂಡು ತಾಯಿ ತಂದೆ ಇವನ್ ಮ್ಯಾಲ ಬಹಳ ಪ್ರೀತಿ ವಿಶ್ವಾಸ ಇಟ್ಟಾರ, ಬರೇ ಎಲ್ಲಾ ಕೆಲಸ ನಮಗ ಹಚ್ಚಾರ, ಇವಾಗ ನಾಳೆಗೆ ಹೊಲಕ್ ಕಳ್ಸ ತಿಳ್ಕೊಂಡು ತಂದಿ ಜೋಡಿ ವಾದ ಮಾಡಿದ್ರು ಆದಿಗೊಂಡನ ಜೋಡ.
ಹಾ ಹಾ ಹೌದಾ? ಹೌದು ಹೌದಾ? ಹಾ ಹಾ
ಅವಾಗ ವಾದ ಮಾಡಿದ್ರು.
ಹೌದಾ?
ಆದಿಗೊಂಡ ಯಾರಿಗೆ? ಪದಮಗೊಂಡ ಕರೆದು ಹೇಳ್ತಾನ, ಪದಮಣ್ಣ, ನಿನ್ನ ಅಣ್ಣಗಳು ನಿನ್ನ ಮ್ಯಾಲ ಸಿಟ್ಟು ಮಾಡ್ಕೊಂಡಾರು, ನಾಳೆ ಮುಂಜಾನೆ ಎದ್ದು ಮಾನದ ಹೊಲಕ್ಕ ನೇಗಲ ಹೊಡ್ಯಾಕ ಹೋಗುವ.
ಏನ್ ಹೇಳ್ತಾರಿವ? ಏ ಪದಮಣ್ಣ, ಆಹಾ ಹೌದು ಹೌದು. ಅವಾಗೇನು ಹೇಳ್ತಾನೆ ಬಾ?
ಅವಾಗ ಆಯ್ತಪ್ಪ ಅಂದ.
ಹಾ ಹಾ.
ನೀ ಮುಂಜಾನೆ ಎದ್ದು ನೇಗಲ ಹೊಡ್ಯಾಕ ಹೋಗು.
ಹೌದು.
ಮೂರು ಕಣ್ಣಿನ ಹುತ್ತ ಆ ಮಾನವ ಹೊಲದಾಗ ಅದ.
ಹಾ ಹಾ. ಐತಿ.
ನೀ ನೇಗಲ ಹೊಡಿಯಂತ ಸಂದರ್ಭದೊಳಗ ಮೂರು ಕಣ್ಣಿನ ಹುತ್ತಿಗೆ ನೇಗಲ ಹಚ್ಚಬೇಡ ಅಂದ ತಂದಿ.
ಹೌದು ಹೌದು. ಮಗನಿಗೆ ಹೇಳ್ತಾನ ತಂದೆ.
ಆದಿಗೊಂಡ ಹೇಳಿದ.
ಹೌದಾ? ಹಾ.
ಅವಾಗ ಆದಿಗೊಂಡನ ಮಾತು ಕೇಳಿ ಮುಂಜಾನೆ ಎದ್ದ ಪದಮಗೊಂಡ ನೇಗಲ ಹೆಗಲ ಮೇಲೆ ತಗೊಂಡ ಎತ್ತುಗಳ ಕೈಯಾಗ ಹೊಡ್ಕೊಂಡು ಮಾನ್ಯದ ಹೊಲಕ್ಕ ನೇಗಲ ಹೊಡ್ಯಾಕ ಹೋದ.
ಹೌದಾ? ಹೌದಾ? ಹೌದು ಹೌದು. ಹೋದೇವ.
ಒಂದು ಸುತ್ತ ಹೊಡೆದ, ಎರಡು ಸುತ್ತ ಹೊಡೆದ, ವಿಚಾರ ಮಾಡಿದವ.
ಹಾ ಹಾ. ಏನತ್ತ?
ನಾನು ತಂದೆ ಮೂರು ಕಣ್ಣಿನ ಹೊತ್ತಿಗೆ ನೇಗಲ ಹಚ್ಚಬೇಡ ಅಂದಾನ.
ಹಚ್ಚಬೇಡ ನಾನ.
ಇದ್ರೊಳಗೆ ಏನು ಚಮತ್ಕಾರ ಅದ, ಹಚ್ಚಬೇಕಂತ ತಿಳ್ಕೊಂಡು ಹೊತ್ತಿಗೆ ನೇಗಲ ಹಚ್ಚಿದ.
ಹೌದು ಹೌದು. ಹಚ್ಚಿದ ಹುತ್ತಿಗೆ.
ಅವಾಗ ಯಾವ ಹಚ್ಚಿದಾಗ ಆ ಹೊತ್ತಿನೊಳಗಿನಿಂದ
ಹಾ ಹಾ. ಏನ್ ಬಂದೇವ?
ಕುರಿಗಳ ಉಳಿದಗತ್ತೆ ಮ್ಯಾಲ ಮ್ಯಾಲ ಎದ್ದು ಬಿಟ್ಟು.
ಹಾ ಹಾ ಬಂದು ಹೌದು ಹೌದು. ಅವಾಗ ಏನಾಗ್ತದಿವ?
ಕುರಿಗಳ ಉಳಿದಗತ್ತೆ ಮ್ಯಾಲ ಎದ್ದು ಪದಮಗೊಂಡ ಗಾಬರಿಯಾಗಿ ಕೆಟ್ಟ ಉಳುಗಳು ಎದ್ದಾವ ತಿಳ್ಕೊಂಡು ಅಲ್ಲೇ ಬದನಾಗಿದ್ದಂತ ಕಂಟಿ ಕಾವಲ ಕಡ್ದ ಅವಕ್ಕೆ ಬೆಂಕಿ ಹಚ್ಚಿ ಉರಿ ಹಚ್ಚಿ ಬಿಟ್ಟ.
ಹೌದಾ? ಏನ್ ಮಾಡ್ತಾನ? ಹೌದು ಹೌದು. ಬೆಂಕಿ ಹಚ್ಚದ.
ಪದಮಗೊಂಡ ಬೆಂಕಿ ಹಚ್ಚಿದ.
ಹೌದಾ?
ಕುರಿಗಳ ಸುಟ್ಟು ಅಂಡ ಬಂಡ ಅದು ನಾನಾ ತರ ಬಣ್ಣದ ಕುರಿಗಳಾದವು.
ಹೌದು ಹೌದು. ನಾನಾ ತರ ಬಂದವ ಅದು.
ಬಣ್ಣದ ಕುರಿಗಳಾದು.
ಹೌದಾ?
ಮುಂದ ಅವಕರು ಹೊಡ್ಕೊಂಡು ಪದಮಗೊಂಡ ಹಂಗೆ ಜಾಗ್ರತ ಪುರ ಸೀಮಿ ಬಿಟ್ಟು ಎಲ್ಲಿಗೆ ಬಂದ?
ಎಲ್ಲಿಗೆ ಬರ್ತಾನಿವ? ಹೌದಾ?
ಬಂಕಾಪುರ ಸೀಮೆಗೆ ಬಂದ.
ಹೌದು ಹೌದು. ಬಂಕಾಪುರ ಅಡವಿಗೆ ಬಂದ.
ಬಂಕಾಪುರ ಅಡವಿ ಬಂದ. ಗುರು ರೇವಣ ಸಿದ್ಧ ಪದಮಗೊಂಡಗೆ ಭೇಟಿಯಾದ.
ಹೌದು ಹೌದು. ರೇವಣಸಿದ್ದ ಬೆಟ್ಟ ಹಾಕನ.
ಹೇಳ್ತಾನ, ಏ ಪದಮಗೊಂಡ, ನನಗ್ ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ.
ಏನಂತ? ಏ ಪದಮಗೊಂಡ, ಆಹಾ, ಇವು ಕುಣಸುದು ಗೊತ್ತಿಲ್ಲ.
ಇವಕ್ಕೂರ್ನ ಕುರಿಗಳನ್ನ ಹಿಂಗೆ ಮೇಯಿಸ್ಬೇಕು, ಹಿಂಗೆ ಮರಿ ಉಣಿಸ್ಬೇಕು, ಹಿಂಗೆ ಹಾಲು ಕರಿಬೇಕು, ಹಿಂಗೆ ಗಿನ್ನ ಕಾಶಿ ಹಿಂಗೆ ಊಟ ಮಾಡ್ಬೇಕಂತ ತಿಳ್ಕೊಂಡು ಗುರು ಉಪದೇಶ ಕೊಟ್ಟ.
ಆಹಾ.
ಯಾರಿಗೆ?
ಆಹಾ, ಪದಮಗೊಂಡಗ.
ಪದಮಗೊಂಡಗ.
ಹೌದಾ?
ಅವಾಗ ಶಿಷ್ಯ ಎಲ್ಲ ಕಲಿತ ಪದಮಗೊಂಡ ಅಲ್ಲಿ ಹಾಲುಗಳನ್ನು ಹಿಂಡಿದ.
ಆಹಾ, ಕಲ್ತು ಆಹಾ, ಹಿಂಡಿ
ಹಾಲು ಹಿಂಡಿ ಹಾಲ ಕಾಶಿ ಗಿನ್ನ ಮಾಡ್ಬೇಕಂದ ಬೆಂಕಿ ಬೇಕಾಗಿತ್ತು.
ಹೌದು ಹೌದು. ಬೆಂಕಿ ಬೇಕಾಗಿತ್ತು.
ಅಲ್ಲೇ ಒಂದ ಬಂಕಾಪುರ ಸೀಮೆ ಒಳಗ ಒಂದು ಗುಡಿಸಲು ಕಾಂತು ಪದಮಗೊಂಡಾಗ.
ಆಹಾ, ಗುಡಿಸಲು ಕಂಡಾಗ
ಆ ಗುಡಿಸಲಕ್ ಹೋದ.
ಆಹಾ.
ಸುಮಲಾದೇವಿ ಹೊರಗೆ ಬಂದು ನಿಂತಳು. ಪದಮಗೊಂಡನ ಮೇಲೆ ಮನಸ್ಸು ಮಾಡಿದ್ಲು.
ಹೌದು ಹೌದು. ಮನಸ್ಸು ಮಾಡಿದಾಗ
ಮನಸ್ಸು ಮಾಡಿದ್ಲು. ಮುಂದವ್ರಿಬ್ರು ಮದುವೆ ಆತು.
ಹೌದಾ?
ಅಲ್ಲಿ ಮನಸ್ಸು ಮಾಡಿ ಪದಮಗೊಂಡ ಆಕಿನ ಕಡೆ ಬೆಂಕಿ ಎಸುಕೊಂಡು ಬಂದು ಹಾಲ ಕಾಶಿ ಗಿನ್ನ ಮಾಡಿ ಗುರು ರೇವಣ ಸಿದ್ಧಗ ಎಲ್ಲಿ ಬಂಕಾಪುರ ಅಡವ್ಯಾಗ ಊಟ ಮಾಡಿಸಿದ.
ಆಹಾ. ಆಹಾ. ಎಲ್ಲಿ ಹೋದು? ಹೌದು ಹೌದು. ಗುರು ರೇವಣಸಿದ್ಧ ಉಳಿಸಿದ.
ಇಲ್ಲೊಂದು ವಿಷಯ ಕೇಳುದ.
ಏನ್ ಕೇಳ್ಬೇಕಂತ ಮಾಡ್ರಿ ಇಲ್ಲಿ?
ಬಂಕಾಪುರ ಅಡವ್ಯಾಗ ಬೆಂಕಿ ಬೇಕಾಗಿತ್ತು, ಸುಮಲಾದೇವಿ ಕೊಟ್ಟ.
ಸುಮಲಾದೇವಿ ಕೊಟ್ಟಾರ.
ಇಲ್ಲಿ ಜಾಗ್ರತಪುರ ಸೀಮ್ಯಾಗ ಮೂರು ಕಣ್ಣಿನ ಉತ್ತಿಗೆ ಬೆಂಕಿ ಹಚ್ಚಾನ.
ಆಹಾ, ಬೆಂಕಿ ಹಚ್ಚಾರ.
ಅಲ್ಲಿ ಚುಮಲಾದೇವಿ ಕೊಟ್ಟಾಳ.
ಇಲ್ಲಿ
ಇಲ್ಲಿ ಜಾಗ್ರತಪುರ ಸೀಮ್ಯಾಗ ಪದಮಗೊಂಡ ಬೆಂಕಿ ಯಾರು ಕೊಟ್ಟಾರ?
ಹೌದು ಹೌದು. ಇಲ್ಲಿ ಯಾರು ಕೊಟ್ಟಾರ?
ಹಾ, ಇಷ್ಟೇ ವಿಷಯ.
ಹೌದು, ಇಟ್ಟೆ ಹಾ.
ಎಂತವ್ರು ಕೊಟ್ಟಾರಂದ್ರ ಮೊದ್ಲು ಅದಕ್ಕೆ ನನ್ನ ಮಾತ ಕರೆಕ್ಟ್ ಇದ್ದವ್ರು ಒಪ್ಕೊಳ್ಳೋದು, ತಪ್ಪಿದ್ದ ತಪ್ಪಾಯ್ತ ಅನ್ನೋದು.
ಐತಿ. ಹೌದಾ? ಹೌದು ಹೌದು. ಅಟ್ಟೆವ.
ಇರ್ಲಿ.
ಹಾ.
ಈಗ ಬಹಳ ಅಮೋಷದ ಎಲ್ಲಿ ಹುಟ್ಟಿದ, ಮಾಳಿಂಗ್ರ ಎಲ್ಲಿ ಹುಟ್ಟಿದ ಅದೇನು ವಿಷಯ ಬೇಡ.
ಅನ್ನೋದು ಬ್ಯಾಡ್ರಿವಾ.
ಇಲ್ಲ ಅನ್ನಾರ ಈಗ ಕಡ್ಯಾಕ ಸಜ್ಜಾಗ್ಯಾರ ಈಗ.
ಹೌದು. ಏನತ್ತಿವ?
ನಡುವೂರಾಗ ಕಡದರ ಕಡಿಲಿ ತರ್ತೀನಿ ಬಿಡುವುದಿಲ್ಲ.
ಅಬ್ಬಾ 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 ಅಬ್ಬಾ.
ಒಟ್ಟ ಅವ್ರ ತರ ಗಟ್ಟಿ ಆಗ್ಯಾರ.
ಹಾ, ಗಂಟೆ ಬಿದ್ದಾರ ಅವರು.
ಇರ್ಲಿ, ಹಂಗಲ್ಲದು.
ಹಾ.
ಒಟ್ಟ ಕಡದ್ರ ಕರ್ಲಿ, ಒಟ್ಟ ತರುದ ಅದನ್ನ.
ಒಟ್ಟು ತರೋದು ಎಟ್ಟು ಒಟ್ಟು ಕಡಿಲಿ, ಎದರ್ಲೇರ ಕಡ್ಲಿ ಅವರು ಒಟ್ಟು ತರೋದು ಅದಕ್ಕ.
ಇರ್ಲಿ. ಈಗ ಅಂತ ಜಾನಪದಗಳನ್ನ ಮತ್ತ ಅವ್ರು ನಮ್ಮ ಪುಂಡ್ಲಿಕ್ಕನವ್ರು ಹಾಡ್ತಾರ.
ಹಾ ಹಾ.
ಅದ್ರೊಳಗ ಜಾನಪದ ಜಾನ ಅಂತ ತಿಳ್ಕೊಂಡು ಹೆಸರು ಪಡೆದಾರ.
ಹಾ ಹಾ, ಹೆಸರು ಪಡೆದಾರ. ಹೌದಾ?
ಅಣ್ಣವ್ರಿಗೆ ಒಪ್ಪಿದ್ದ ನಮಗ ಎಲ್ಲ ಜಾನಪದ ವಾದ್ಯಪದ ನಮಗ ಒಪ್ಪಂಗಿಲ್ಲವು.
ಹೌದು ಹೌದು.
ಆ ತಾಯಿಗಳು ನಾಲ್ಕೇ ಮಂದಿ ಕೂತಾರ. ಅವಾಗಳ ಮ್ಯಾಲ ಒಂದು ನಾಲ್ಕು ನುಡಿ ಚಾಲ ಹಾಡಿ ಎಲ್ಲಾರು ಹಾಡ್ರಂದ್ರ ಅವ್ವಗಳ ಮೇಲೆ ಹಾಡೋದು ಅದು.
ಹಾ ಹಾ. ಕ್ಯಾನ್ಯಾಗ ಹಾಡಿ ಹಾಡನ್ರಿ.
ಹಾಡೋಣ್ರಿ. ಆ ಅವ್ವಗಳ ಮೇಲೆ ಒಂದು ನಾಲ್ಕು ನುಡಿ ಚಾಲ ಹಾಡಿ ಆ ಸರ್ಜೋಡಿ ಕಲಾವಿದ್ರಿ ಪುಂಡ್ಲಿಕಣ್ಣವ್ರಿಗೆ.
ಹಾ ಹಾ. ಪಾಳೆ ಕೊಟ್ಟು ಬಿಡಮೇವ.